सारा वक्त गुजर गया कागज के टुकड़े कमाने के लिए, क्या करोगे इतना कमा कर?
ಹೌದು ಹೌದು. ಹಾ ಹಾ.
अरे बंदे, ना कब्र में जेब है ना कब्र में अलमार,
ಬಂದೆ. ಹೌದು ಹೌದು.
ये मौत के फरिश्ते रिश्वत नहीं लेते ತಿಳಿದ್ರು.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಸಿಕ್ಕುವುದು ಶ್ರೇಷ್ಠವಾದಂತ ಮಾನವ ಜನ್ಮ, ಇದು ಅಪರೂಪದ ಜನ್ಮ ಸಿಕ್ಕದ. ಎದಕ್ಕಾಗಿ ಸಿಕ್ಕದ?
ಎದಕ್ಕಾಗಿರಿಪ್ಪ?
ಪರೋಪಕಾರಕ್ಕಾಗಿ ಈ ಜನ್ಮ ಸಿಕ್ಕದ.
ಹೌದು ಹೌದು.
ಮಹಾತ್ಮರ ಸೇವಾ ಮಾಡು, ಮಹಾತ್ಮರ ಸಂಘ ಮಾಡುವುದಕ್ಕಾಗಿ ಈ ಜನ್ಮ ನಿನಗೆ ಸಿಕ್ಕದ.
ಹೌದು ಹೌದು.
ನೀ ಏನು ಮಾಡ್ಲಕತ್ತಿದಿ?
ಏನ್ ಮಾಡಕತ್ತೀವ್ರಿಪ್ಪ?
ಬರೇ ಕಾಗದ ಗೋಳೆ ಮಾಡ್ಲಕತ್ತಿದಿ, ಕಾಗದ ಹುಡುಕ್ಯಾಡ್ಲಕತ್ತಿದಿ. ಕಾಗದ ಅಂದ್ರೆ ಏನು?
ಹೌದು ಹೌದು. ಏನ್ರಿಪ್ಪ ಕಾಗದಂದ್ರ?
ಮಹಾತ್ಮರು ಕಾಗದ ನೋಟಿಗೆ ಕಾಗದಂದ್ರು ಬಂಗಾರಕ್ಕ ಮಣ್ಣಂದಾರ,
ನೋಟಿಗೆ ಕಾಗದಂದ್ರು
ಬಂಗಾರಕ್ಕ ಮಣ್ಣಂದಾರ. ಅದಕ್ಕೆ ಅವರು ಮಹಾತ್ಮರಾಗ್ಯಾರ.
ಹೌದು ಹೌದು.
ನೀ ಜನ್ಮ ಬರೇ ಕಾಗದ ಗೋಳೆ ಮಾಡಿ ಕಾಗದ ಗೋಳೆ ಮಾಡಿದಕ್ಕಾಗಿ ನೀ ಹುಟ್ಟಿಲ್ಲಪ್ಪ, ಪರೋಪಕಾರಕ್ಕಾಗಿ ಹುಟ್ಟಿದಿ.
ಹೌದು ಹೌದು.
ಅರೇ ಹುಚ್ಚ, ಸತ್ತ ಬಳಕ ಹೆಣಕ ಕಿಶ ಇರಂಗಿಲ್ಲ, ಮಶಾನ ಭೂಮ್ಯಾಗ ಗೋರಿ ಒಳಗೆ ಇಡ್ಲಿಕ್ಕೆ ಕಪಾಟಿಲ್ಲೋ, ಎಟ್ಟು ಗಳಿಸಿ ಏನು ಮಾಡವಿದ್ದಿ?
ಹೌದು ಹೌದು.
ನೋಡಿ ಎಂತ ಮಾತು ಹೇಳ್ತಾರೆ. ಯಮದೇವ ಬಂದಂದ್ರ
ಹೌದಾ?
ನಿನ್ನ ಆಯುಷ್ಯ ಮುಗಿದ ಬಳಿಕ ಯಮದೇವ ಬಂದ ನಡಿ ಹೋಗಾರೆ ಅಂತೇಳಿ ಕರ್ಕೊಂಡು ಒಯ್ಲಿಕ್ಕೆ ಬಂದಂದ್ರ ನೀವೊಂದು 2-3 ಲಕ್ಷ ರೂಪಾಯಿ ಅವನಿಗೆ ಯಮದೇವಗೂ ಕೊಟ್ಟು ಒಂದು 4-5 ವರ್ಷ ಬಿಡುವಪ್ಪ ಅಂದ್ರೆ ನೀ ಬಿಡು, ನಿಮ್ಮಪ್ಪ ಬಂದ್ರೆ ಕೇಳವಲ್ಲ, ನಿನಗೆ ತಗೊಂಡು ಒಯ್ತಾನ.
ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ ಮಹಾತ್ಮರು.
ಹೌದು ಹೌದು.
ಈಶಾ ನಡೆದ, ಅಪ್ಪ ಮಗನ ಜಗಳ ನಡೆದ,
ಹೌದು ಹೌದು. ದೇವರ ಭಕ್ತ
ಅಪ್ಪ ಮಗನ ಜಗಳ ಎದುರು ನಡೆದದ.
ಎದ್ರದ್ರಿಪ್ಪ?
ಜಗತ್ತದಾಗ ಏನ ದೇವರ ಶ್ರೇಷ್ಠ ಏನ ಭಕ್ತರ ಶ್ರೇಷ್ಠ?
ಹೌದು ಹೌದು.
ಚಿಕ್ಕಲ್ಕಿ ಗ್ರಾಮಕ್ಕೆ ನಾವು ಬರೋದಿದು ಮೊದಲಿನ ಟೇಜ್ ಅದ, ಹೌದಲ್ಲ?
ಹೌದು ಹೌದು. ಹೌದು.
ನಮ್ಮ ಅಪ್ಪ ಹಳ್ಳೂರು ಸತ್ಯಪ್ಪ ಮಾಸ್ತರ ಈ ಟೇಜಿಗೆ ಏ ಸರಿ ಬಂದಾರ ನನಗೆ ಗೊತ್ತಿಲ್ಲ.
ಹೌದು ಹೌದು. ಹೌದು ಹೌದು.
ಖರೆ ಇವತ್ತು ಇದು ಕುಂಬಾರಿಗೆ ಹೆಣಸಿದ ಮುತ್ತನ ಸಂಘ ಬರುದು ಇದು ಮೊದಲಿನ ಟೇಜ್ ಅದ.
ಹೌದು ಹೌದು.
ಇಲ್ಲಿ ಮಾಸಿದಣ,
ಏನಾಗದ್ರಿಪ್ಪ?
ಇಲ್ಲಿ ತಕಡಿ ಇಟ್ಟೆಲ್ಲ ಮಂದಿ ಯಾನ ತಾಯಿ ತಂದೆ ಬಳಗ ಕೂಡ್ಯದ ನೋಡು.
ಹೌದು.
ಇಲ್ಲಿ ಬ್ರಹ್ಮ ತಕಡಿ ಕೈಯಾಗಿ ಹಿಡ್ದಾರ ಇಲ್ಲಿ.
ಹೌದು ಹೌದು.
ಇಲ್ಲ ಈಶಾಯ ನೀರಾಗಬೇಕು.
ಹೌದು ಹೌದು.
ನಮ್ಮ ಸತ್ಯಪ್ಪ ಕಾಕ ಒಂದು ಮಾತು ಮಾತಾಡೋದು ನೀವೆಲ್ಲರೂ ಕೇಳಿರಿ.
ಏನ್ ಮಾತಾಡಿದ್ರಿಪ್ಪ ಮಾತಾ?
ವಿಷ್ಣು ಪರಮಾತ್ಮ ಸಾಗರದೊಳಗ ಆಲದ ಮರದ ಮ್ಯಾಗ ಮನಗಿದ ಅಂತೇಳಿ ಮಾತಾಡೋದು ನೀವೆಲ್ಲ ಕೇಳಿರಿಲ್ಲ.
ಹೌದು. ಹೌದು ಹೌದು.
ಪರಮಾತ್ಮನ ಭಕ್ತ ಆದಿ ಬಸವಣ್ಣ.
ಹೌದು ಹೌದು.
ಪರಮಾತ್ಮನ ಭಕ್ತ ಯಾರು?
ಆದಿ ಬಸವಣ್ಣ.
ಆದಿ ಬಸವಣ್ಣನಿಂದ ಭೂಮಿ ಹುಟ್ಟ್ಯಾದ ಅಂತೇಳಿ ಹೇಳ್ಯಾರ, ಹೌದಲ್ಲ?
ಹೌದು ಹೌದು. ಹೌದು.
ಇಲ್ಲಿ ಒಂದು ಮಾತು ಕೇಳೋದದ.
ಏನ್ ಕೇಳಿದ್ರಿಪ್ಪ ಮಾತಾ?
ಆಲದ ಮರದ ಮ್ಯಾಗ ಪರಮಾತ್ಮ ಯೋಗ ನಿದ್ರಾದಾಗಿದ್ದ.
ಹೌದು.
ನೋಡ್ರಿ ವಿಷಯ ಹೆಂಗ ಮಾತಾಡಬೇಕು.
ಹೌದು.
ಆಲದ ಮರದ ಮ್ಯಾಗ ಪರಮಾತ್ಮ ಯೋಗ ನಿದ್ರಾದಾಗಿದ್ದ.
ಹೌದು.
ಅವಾಗ ಆದಿಶಕ್ತಿ ಜಗಜ್ಜನನಿಗೆ ಯಾರು ಬ್ರಹ್ಮ ಪರಮಾತ್ಮ ಇವರು ಧ್ಯಾನ ಮಾಡಿದ್ರು. ಯಾಕ? ಸಮುದ್ರದೊಳಗೆ ಸಾಗರದ ಮ್ಯಾಗ ಸಣ್ಣ ರೂಪ ತೊಟ್ಟನ ಆಲದ ಮರದ ಮ್ಯಾಗ ಮನೆಗ್ಯಾನ ಪರಮಾತ್ಮ ಅವನಿಗೆ ಎಬಸು ಯೋಗ ನಿದ್ರಾದಾಗ ಹಾನತ್ತೇಳಿ.
ಹೌದು ಹೌದು.
ಅಲ್ಲಿ ಒಂದು ಅಂಡ ಆಕಾರದಿಂದ ಒಂದು ದೊಡ್ಡದು ತತ್ತಿ ಆಕಾರ ತಿರುಗುತ್ತಿತ್ತು. ಎಲ್ಲಿ? ನೀರಿನ ಮಧ್ಯದಲ್ಲಿ.
ಹೌದು ಹೌದು.
ಬ್ರಹ್ಮದೇವರ ನಟ್ಟ ನಡುವ ಛೇದನೆ ಮಾಡ್ದ.
ಹೌದು.
ತೆಳಗಿಂದು ಸಪ್ತ ಪಾತಾಳ ಆಗ್ಯದ, ಮ್ಯಾಗಿಂದು ಸಪ್ತ ಸ್ವರ್ಗ ಆಗ್ಯದ, ನಡುವಿಂದಿದ್ದುದೇ ಬ್ರಹ್ಮ ಛೇದನ ಮಾಡೋದಕ್ಕಾಗಿ ಇದಕ್ಕೆ ಬ್ರಹ್ಮಾಂಡ ಅಂತೇಳಿ ಕರೀತಾರ ಅಂತೇಳಿ ವಾದ ನಂದದ.
ಹೌದು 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 ಹೌದು.
ಇಲ್ಲಿ ವಿಷಯ ಅಲ್ಲಿ ಕೇಳೋದದ?
ಏನ್ ಕೇಳೋದು?
ನೀವು ಮಾತಾಡೋದು ಮಾತದಿದು.
ಅಪ್ಪ.
ನೀ ಏನ್ ಹೇಳಿದಿ? ಆಲದ ಮರದ ಮ್ಯಾಗ ಪರಮಾತ್ಮ ಇದ್ದ.
ಹೌದು.
ಆದಿಶೇಷ ಶಯ್ಯನ ಶೇಷ ಶಯನ ಮಾಡಿದ ಪರಮಾತ್ಮ ಮನಗಿದ. ಇಕ್ಕಿ ಯಾರು? ಲಕ್ಷ್ಮೀದೇವಿ.
ಹೌದು.
ಸೇವಾ ಇದ್ದಳು, ಸೇವಕ ಮಗಲಾಗಿದ್ದಳು ತಿಳಿದಿ.
ಹೌದು ಹೌದು.
ಇಲ್ಲಿ ತೂಕ ಆಗಬೇಕು.
ಹೌದು.
ಹಾ, ಹೆಂಗ ಪರಮಾತ್ಮರ ಆಲದ ಮರದ ಮ್ಯಾಗ ಸಣ್ಣ ರೂಪ ತೊಟ್ಟನ, ಇನ್ನೂ ಜಗತ್ತಿನ ಸೃಷ್ಟಿ ನಿರ್ಮಾಣ ಮಾಡುವುದಾಗಿಲ್ಲ.
ಹೆಂಗಾಗ್ಬೇಕು ತೂಕ? ಹೌದು.
ಹೌದಲ್ಲ?
ಹೌದು.
ಸಮುದ್ರ ಮಥನದೊಳಗ ಲಕ್ಷ್ಮಿ ಹುಟ್ಟ್ಯಾಳ ಅಂತೇಳಿ ವಾದ ನಂದದ. ಅಲ್ಲಿ ಲಕ್ಷ್ಮಿ ಇದ್ರ ಅಂದ್ರೆ ಇಲ್ಲಿ ಹುಟ್ಟುದೇನೋ ಕೊಳಮೆತ್ತಿದು ಅಂದ್ರದ ಎರಡಾಗಬೇಕು.
ಹೌದು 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 ಹೌದು.
ನೀಗಪ್ಪ ನಂದು ಕೈ ತಂದ್ರೆ ನೀ ಮಾತಾಡಬೇಡ, ಇಲ್ಲಿ ಇಲ್ಲಿ ಹತ್ತದ.
ಹೌದು. ಬರಬೇಡಿಪ್ಪ ಒಳಗ ಅಂತ.
ಏನ ನಿಂದು ಕರಿಯೋ ಏನ ನಂದು ಕರಿಯೋ.
ಹೌದಾ?
ಹೌದಲ್ಲ?
ಹೌದು.
ಇನ್ನೊಂದು ಮಾತ, 18 ಯುಗ ಅಂತೇಳಿ ನೀನು ಮಾತಾಡಿದಿ, 18 ಯುಗ ಅಂತೇಳಿ ನಾನು ಮಾತಾಡಿದಿ.
ಹೌದು.
ಇಲ್ಲಿ ವಾರ್ಕರಿ ಸಂಪ್ರದಾಯದವ್ರು ಅದಾರ.
ಹೌದು.
ಹೌದಲ್ಲ? ಪಾಂಡುರಂಗನ ಭಕ್ತರದಾರ ಇಲ್ಲಿ.
ಹೌದಾ?
ಜಮಖಂಡಿ ತಾಲೂಕ ಚಿಕ್ಕಲಿಕಿ ಗ್ರಾಮದಾಗ ಇದ್ದಂತ ವಾರ್ಕರಿ ಸಂಪ್ರದಾಯದವರು ಜಮಖಂಡಿ ತಾಲೂಕದಾಗ ಎಲ್ಲಕ್ಕಿಂತ ಹೆಚ್ಚು ಭಕ್ತರು ಯಾರು ಇದ್ರು ಅದು ಚಿಕ್ಕಲಿಕಿ ಗ್ರಾಮದಾಗ ಅದಾರ.
ಹೌದು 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 ಹೌದು.
ಇಲ್ಲಿ ನಂದು ವಾದ ಒಂದು ಕೇಳೋದು.
ಹೌದು. ಏನು ವಾದ?
18 ಯುಗ ನೀನು ಹೇಳಿದಿ, 18 ಯುಗ ನಾನು ಹೇಳಿದೆ.
ಹೌದು.
ಅಟ್ಟವಿಸ ಯುಗೆ ಉಬೇ ವಿಠೇವರಿ ಉಬೇ ವಿಟ್ಟುರಾಯ ಅಂತೇಳಿ ಜಗತ್ತೆ ಕೂಗುತ್ತದ. ಇದು 18 ಯುಗ ಅಷ್ಟೇ ಕರೆಯೋ ಏನು 28 ಯುಗ ಕರೆಯೋ?
ಹೌದು ಹೌದು ಹೌದು.
ಇಲ್ಲಿ ಹತ್ಯದ ನೋಡ್ರಿ. ಏನಂದಿನಿ? ಕುದುರೆ ಸತ್ತು.
ಹಾ ಹಾ.
ಯಪ್ಪ ನಂದು ಕುದುರೆ ಜಳಕೆಗೆ ಸತ್ತದ.
ಹೌದು.
ಯಾವಾಗ ಗಾಡಿ ಕೊಳಮ ಬಿದ್ದು ಮತ್ತೊಂದು ಗಾಡಿ ತೊಗೊಂಡು ಬಂದು
ಮತ್ತೊಂದು ಕುದುರೆ ತಗೊಂಡೇವೆ.
ಅಲ್ಲೇ ಸತ್ತದ.
ಹೌದು.
ಅದು ಹೇಳೋದು ಅವಶ್ಯಕತೆ ಇಲ್ಲ.
ಹೌದು.
ನೀ ಏನು ಹೇಳಿದಿ? ಹನುಮಂತನ ಮಗ ಮಕರಂದಜ, ಇದು ಕತ್ತಿ ಹೇಳಿದಿಲ್ಲ.
ಹೌದಾ? ಹೌದು.
ಹೇಳದತ್ತ ಮಕರಂದಜ ಏನಂತ ಹೇಳಿ, ನೀ ಯಾರು ನನಗೆ ಕೆಡವಿ ಮ್ಯಾ ಎದೆ ಮ್ಯಾಗ ಕುಂಡಿರ್ತಿದ್ದೇವ, ನಮ್ಮಪ್ಪ ಹನುಮಂತಿದ್ದಂದ್ರೆ ನೀ ಏನು ನೋಡ್ತಿದ್ದೆ ಅಂದತ್ತು ನೋಡ್ರಿ.
ಏನತ್ತ? ಹೌದು ಹೌದು ಹೌದು.
ನಿನಗೊಂದು ಮಾತು ಹೇಳ್ತ,
ಏನು ಮಾತ?
ಹಿಂದಕ್ಕೆ ಚಾಲುಕ್ಯ ಅಂತೇಳಿ ರಾಜಮನೆತನದವರಾಗಿ ಹೋದರು.
ಹೌದು ಹೌದು.
ಹೌದಲ್ಲ?
ಹೌದು.
ಹಳೆಬೀಡು ಹೊಳಸಾಲು ಯಾವ ಬೇಲೂರದಲ್ಲಿ ಈ ಭೂಮಿ ಮ್ಯಾಗ ಅಮರ ಶಿಲ್ಪಿ ಅಂತೇಳಿ ಆಗಿ ಹೋದ ಯಾರು? ಜಕಣಾಚಾರಿ.
ಹೌದು ಹೌದು.
ಲಕ್ಷಿಡ್ರಿ.
ಹೌದು.
ಈ ಭೂಮಿ ಮ್ಯಾಗ ಜಕಣಾಚಾರಿಯಾಗ ಅಮರ ಶಿಲ್ಪಿಯಾಗಿ ಹೋದ ಅವನಂತ ಅಮರ ಶಿಲ್ಪಿ ಭೂಮಿ ಮ್ಯಾಗ ಮತ್ತೊಬ್ಬಿಲ್ಲ. ಅಷ್ಟು ಶಾಣೆ ಇದ್ದ ಶಿಲ್ಪಿ ಕಲೆ ಒಳಗ.
ಹೌದು ಹೌದು.
ಯಾರು? ಜಕಣಾಚಾರಿ.
ಹೌದು.
ಆ ರಾಜನ ಆಸ್ಥಾನದೊಳಗ ಹುಬೆ ಹೂವ ಮೂರ್ತಿ ಕಲ್ಲಿನಾಗ ಕಟ್ಟದ ತೆಗಿತಿದ್ದ.
ಹೌದು.
ರಾಜ ಮಹಾರಾಜರ ಕಾಲದೊಳಗ ಅಲ್ಲಿ ನೃತ್ಯ ಮಾಡೋ ಒಬ್ಬಕ್ಕೆ ನರ್ತಕಿ ಬಂದಿಳು.
ಹೌದು ಹೌದು.
ಅಕ್ಕಿ ನರ್ತನೆ ಮಾಡೋದು ನೋಡಿ ಅಕ್ಕಿನ ಮ್ಯಾಗ ಮೋಹಿತಾದ ಯಾರು? ಜಕಣಾಚಾರಿ.
ಹೌದು.
ಅಕ್ಕಿನಂತೆ ಹುಬೆ ಹುಬ ಕಲ್ಲಿನಾಗ ಮೂರ್ತಿ ಕಟ್ಟದ ತಗದ.
ಹೌದು.
ಇಕ್ಕಿ ಕರೆಯೋ ಏನ್ ಇಕ್ಕಿ ಕರೆಯೋ ಪಾರಕ್ ಮಾಡಿದ್ರೆ ಯಾರಿಗೆ ಗೊತ್ತಾಗಬಾರ್ದು, ಅಷ್ಟು ಹುಬೆ ಹುಬೆ ತೆಗೆದಿದ್ದ.
ಹೌದು.
ಅಕ್ಕಿ ಏನ ನರ್ತನೆ ಮಾಡ್ತೀವಿ ನೋಡ್ರಿ, ಅಕ್ಕಿ ನೋಡಿದಳು ಹುಚ್ಚಾದಳಕ್ಕಿ.
ಹೌದು ಹೌದು.
ಅಮರ ಶಿಲ್ಪಿ ಜಕಣಾಚಾರ್ಯ ಕಲೆ ಕಂಡು ಜಕಣಾಚಾರ್ಯನ ಮ್ಯಾಗ ಅವಳು ಮನಸ್ಸು ಮಾಡಿದಳು. ಇಬ್ಬರದು ಲಗ್ನ ಇತ್ತು.
ಹೌದು.
ಮುಂದಕ್ಕೆ ಗರ್ಭಿಣಿ ಆದಳು. ಅವಾಗ ಇವ ಯಾರು ಜಕಣಾಚಾರ್ಯ ಒಂದು ಮಾತು ಹೇಳದ ಹೆಂಡತಿಗೆ, ನೀ ಏನು ಗರ್ಭಿಣಿ ಆಗಿದಿ, ಇದು ನಂದಲ್ಲಂದವ.
ಏನ್ ಹೇಳದ ಮಾತ? ಹೌದು ಹೌದು.
ವ್ಯಭಿಚಾರ ಮಾಡಿ ಗರ್ಭಿಣಿ ಆಗಿದೆ, ಇದು ನಂದಲ್ಲ ಅಂತೇಳಿ ಹೆಂಡತಿಗೆ ಧಿಕ್ಕಾರ ಮಾಡಿ ಬಿಟ್ಟು ಹೋದ. ಎಲ್ಲಿ? ಇದೇ ಹಳೆಬೀಡು.
ಹೌದು.
ಯಾವ ಬೇಲೂರಿಗೆ ಬಂದು ಅಲ್ಲಿ ಶಿಲ್ಪಕಲೆ ತೆಗಿತಿದ್ದ, ಯಾವುದು ಚೆನ್ನಕೇಶವ ಮೂರ್ತಿ ಕಟ್ಟಿತಿದ್ದ.
ಹೌದು ಹೌದು.
ಆಕೆ ಮುಂದ ಕೂಸಿಗೆ ಜನ್ಮ ಕೊಟ್ಟಳು, ಗಂಡು ಕೂಸು ಹುಟ್ಟಿ ಬತ್ತಕ್ಕಿನ ಹೊಟ್ಟಿಲಿ.
ಹೌದು.
ಅಕ್ಕಿನೂ ಕೂಸಿಗೆ ಬಿಟ್ಟಳು. ಯಾರೀ ಜಕಣಾಚಾರ್ಯನ ಅಪ್ಪನ ಬಳಿ ಬಿಟ್ಟು ಅಕ್ಕಿನೂ ಹಾದ್ರು ಹುಡುಕ್ಯಾಡಕ್ಕೆ ಗಂಡು ಎಕಡೆ ಹೋಗ್ಯಾನಂತೇಳಿ.
ಹೌದು.
ಆ ಸಮಯದಾಗ ಮುಂದೆ ಹುಡುಗ ಬೆಳ್ಕೋತ ಬೆಳ್ಕೋತ ಯಾರ ಮಗ? ಜಕಣಾಚಾರ್ಯನ ಮಗ ಡಂಕಣಾಚಾರಿ.
ಹೌದು.
ಕೇಳ್ರಿ ವಿಷಯ ಹೇಳೋದದ.
ಹೌದು.
ಮುಂದೆ ಮುತ್ಯಾಗ ಹೇಳ್ದ, ನನಗೆ ಏನು ಮಾಡೋದು ಗೊತ್ತಿಲ್ಲ ಮುತ್ಯ, ನನಗೆ ಶಿಲ್ಪಕಲೆ ಕಲಿಯೋದದ, ನನಗೆ ಕಲಸಂದ.
ಹೌದು.
ಅದ್ರ ಒಳಗೆ ಹುಡುಗ ನಿಪುಣ ಹಾಕೋತ ಹಾಕೋತ ಬಂದ. ಇಲ್ಲಿ ರಾಜ ಏನು ಮಾಡ್ದ, ಆ ಚೆನ್ನಕೇಶವ ಮೂರ್ತಿದು ಉದ್ಘಾಟನೆ ಇಟ್ಟಿದ್ದ.
ಹೌದು.
ಅವಾಗ ಢಕಣಾಚಾರ್ಯ ಜಕಣಾಚಾರ್ಯ ಹೇಳ್ತಾನ, ನಾನ್ ನಿರ್ಮಾಣ ಮಾಡೋದ ಮೂರ್ತಿ ಒಳಗೆ ಯಾವ ತಪ್ಪ ಒಂದ್ ವೇಳೆ ಕಂಡು ಹಿಡಿದ್ರೆ ಅಂದ್ರೆ ನನ್ನ ಬಲಿಕಿನ ಕೈ ಕೊಡ್ತಂದವ.
ಏನತ್ತ? ಹೌದು ಹೌದು.
ತಕ್ಷಣ ಕಡಿದು ಬಿಡುತ್ತ ಹೇಳ್ದ.
ಹೌದು.
ಅವಾಗ ಜಕಣಾಚಾರ್ಯನ ಮಗ ಢಂಕಣಾಚಾರ್ಯ ಅಲ್ಲಿ ನೋಡ್ಲಿಕ್ಕೆ ಹೋಗಿದ.
ಹೌದು.
ನೋಡ್ದ, ಇದ್ರ ಒಳಗ ತಪ್ಪದಂದವ.
ಹೌದು ಹೌದು.
ಈ ಮೂರ್ತಿ ಭಿನ್ನದಂದ. ಎಲ್ಲ ರಾಜ ಮಹಾರಾಜರ ಮಧ್ಯದೊಳಗ ಎದ್ದು ಹೇಳ್ತಾನ, ಈ ಮೂರ್ತಿದೊಳಗ ತಪ್ಪದ, ಇದು ಮೂರ್ತಿ ಭಿನ್ನದಂದ.
ಹೌದು. ಹೌದು ಹೌದು.
ಏ ತಮ್ಮ, ಇಲ್ಲೋ ಅಮರ ಶಿಲ್ಪಿ ಜಕಣಾಚಾರ್ಯನ ಜಕಣಾಚಾರ್ಯ ಮೂರ್ತಿ ಕಟ್ಟೋದು ಯಾವನು ತಪ್ಪಲ್ಲಕ್ಕೆ ಬಂದಿಲ್ಲ.
ಹೌದಾ? ಹೌದೌದು. ಅಂತ ಕಲಾಕಾರನ.
ನಾ ಹೇಳ್ತಾ ಇದು ಮೂರ್ತಿ ಒಳ ಭಿನ್ನದಂದ.
ಹೌದು ಹೌದು.
ಹ್ಯಾಂಗ ಭಿನ್ನದಂತೆ ಅಂತೇಳಿ ಕೇಳ್ತಾನ ಜಕಣಾಚಾರ್ಯ ಎದ್ದು, ಈ ಮೂರ್ತಿದೊಳಗ ಕಪ್ಪೆದಂದವ.
ಹೌದು ಹೌದು.
ತಾಯಿ ಕಡೆ ಚೆನ್ನಿ ಕೈಯಾಗಂದ.
ತಲೆ ಹಿಡಿದು ಕಟ್ಕೋತ ಕಟ್ಕೋತ ಬಂದ ಹೊಂಕಳ ಬಲಿ ಬಂದು ಕಡಿತಿದ್ದ, ಡುಬ್ ಡುಬ್ ಆವಾಜ್ ಮಾಡುತ್ತು. ಇಲ್ಲಿ ಕಪ್ಪೆ ಬಂದವ.
ಹೌದು ಹೌದು.
ಯಾಕಂದ ಆ ಮೂರ್ತಿಗೆ ಗಂಧ ಲೇಪನೆ ಮಾಡಿದ ಯಾವ ಡಕಣಾಚಾರಿ ಅದೇ ಜಾಗಿ ಹಸಿ ಉಳಿದಿತ್ತದು.
ಹೌದು.
ಎಲ್ಲ ಒಣಗುತ್ತ ಕರೆ ಅಲ್ಲಿ ಹಸಿ ಉಳಿತು.
ಹೌದು.
ಇಲ್ಲಿ ಕಪ್ಪೆ ಅದಂದ, ಇಲ್ಲಿ ಕಪ್ಪಿ ಇಲ್ಲ ಅಂತೇಳಿ ಅಪ್ಪ ಹೇಳ್ತಿದ್ದ, ಕಪ್ಪೆ ಅದ ಅಂತೇಳಿ ಮಗ ಹೇಳ್ತಿದ್ದ.
ಹೌದಾ?
ಇದ್ರ ಒಳಗೆ ಕಪ್ಪಿ ಒಂದ್ ವೇಳೆ ಇತ್ತಂದ್ರೆ ಕೈ ಕಡ್ದು ಬಿಡ್ತಾ ಅಂದ. ತಾಯಿ ಕಡೆ ಚೆಂದ ಅಂತೇಳಿ ಹೊಂಕ ಹೊಡೆದು ತೆಗೆದ, ಒಳಗೆ ಕಪ್ಪಿತ್ತು, ಕೈ ಕಡ್ಕೊಂಡ. ಯಪ್ಪ ಕಪ್ಪೆನ ಕರ್ಲನ ಕಪ್ಪಿ ಹುಡುಕದವ ಮಗ ಇದ್ದನ ಡಂಕಣಾಚಾರಿ.
ಹಾ, ಕೈ ಕಡ್ಕೋಬೇಡ್ರಿ.
ಆ ನನ್ನ ಮುಂದೆ ತಂದಿಲ್ಲಿ ಇಲ್ಲಿ ಹನುಮಂತ ಮಕರದ ಜನಕೋತು.
ಹೌದು. ಹೌದಾ?
ಇವತ್ತ ಏಕಮಾರ ದೋ ತುಕಡನೆ ಆಗಿರ್ಬೇಕು.
ಹೌದು ಹೌದು.
ವಿಷಯ ನಡಿಬೇಕು ಜ್ಞಾನದು.
ಹೌದಾ?
ಒಂದು ಜಗತ್ತದಾಗ ಭಕ್ತ, ಇನ್ನೊಂದು ದೇವರ.
ಹೌದು ಹೌದು.
ಹೇಳ್ತ ಕೇಳ್ರಿ, ಪಂಡರಪುರದಾಗ ಕುಂಬಾರಾಗಿ ಹೋದ್ರು.
ಹೌದು.
ರಾಂಕ ಕುಂಬಾರ ಅಂತೇಳಿ ನೀವೆಲ್ಲ ಹೆಸರು ಕೇಳಿರ್ಬೋದು.
ಹೌದು ಹೌದು.
ರಾಂಕ ಕುಂಬಾರನ ಮಡದಿ ಹೆಸರು ಬಾಂಕ ಕುಂಬಾರ.
ಹೌದು.
ಸತಿಪತಿ ದಿನಂಪ್ರತಿ ಗಡಿಗೆ ಮಾಡ್ತಿದ್ರು, ಬಾಜಾರ್ದಾಗ ಒಯ್ದು ಮಾರ್ತಿದ್ರು. ಅವಾಗ ಅವ್ರದ್ದು ಉಪಜೀವನ ನಡೀತಿತ್ತು. ಕರೆ ಹಗಲಿರುಳು ಇಟ್ಟಲ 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 ಪಾಂಡುರಂಗನ ಧ್ಯಾನ ಮಾಡ್ಕೊತ್ತೆ ಬಡಿತಿದ್ರು.
ಹೌದು ಹೌದು. ಹೌದು.
ಒಂದು ದಿನ ಏನು ಮಾಡಿದ್ರಿ, ಒಂದು 20-30 ಗಡಿಗೆ ಹಸಿ ಗಡಿಗಿತ್ತು, ಅವಾಗೆ ಹಾಕಿ ಸುಡವ್ರಿದ್ರು.
ಸುಡಬೇಕಂತ ಹೇಳಿ. ಹೌದು.
ಆ ಒಂದು ಗಡಿಗೆ ಒಳಗೆ ಒಂದು ಬೆಕ್ಕ ಏನು ಮಾಡ್ಯದ್ರಿ, ಐದು ಕೂಸುಗಳಿಗೆ ಒಯ್ದು ಆ ಗಡಿಗೆಗಿಟ್ಟದ ಹಸಿ ಗಡಿಗೆ ತಂಪು ನೋಡಿ.
ಹೌದು.
ಇವರಿಗೆ ಗೊತ್ತಿತ್ತು ಒಳಗೆ ಮರ್ಯಾದವ ಅನ್ನೋದು.
ಹೌದು.
ಖರೆ ವಿಠ್ಠಲನ ಧ್ಯಾನದ ಮ್ಯಾಗ ಮರಗಳು ಬೆಕ್ಕ ಇಟ್ಟುದು ತರಕಾರದ ಎಲ್ಲ ಒಯ್ದು ಬೆಂಕಿ ಒಳಗೆ ಸುಳ್ಳು ಇಟ್ಟ.
ಹೌದು ಹೌದು.
ಬೆಕ್ಕ ಹೊರಗಿದು ಬಂದು ನೋಡ್ತದ, ಗಡಿಗೆ ಇಲ್ಲ, ಮರಗಳಿಲ್ಲ. ಆ ಏನ ರಾಂಕ ಕುಂಬಾರ ಇದ್ದ ನೋಡ್ರಿ, ಅವನ ಕಾಲಿಗೆ ಹೋಗಿ ಇಲ್ಲಿಗತ್ತು.
ಹೌದು ಹೌದು.
ಅವಾಗ ಪ್ರಜ್ಞೆದೊಳಗ ಬಂದ.
ಹೌದು.
ಪಂಡರಪುರದ ಪಾಂಡುರಂಗನ ಗುಡಿ ಕಡೆ ಮುಖ ಮಾಡ್ತಾನ. ಜಗತ್ತದ ಒಡೆಯ, ಯಪ್ಪ ನನಗೆ ಯಾರು ಕರೆದಾರ?
ಹಾ ಹಾ.
ಜಗತ್ತದ ಒಡೆಯ ಅಂತೇಳಿ ನನಗೆ ಕರೆದಾರ, ಭಕ್ತ ವತ್ಸಲ ಅಂತೇಳಿ ನನಗೆ ಕರೆದಾರ, ಅಪಾತ ಬಾಂಧವ ಅಂತೇಳಿ ನನಗೆ ಕರೆದಾರ, ಕರುಣಾಸಾಗರ ಅಂತೇಳಿ ನನಗೆ ಕರೆದಾರ.
ಬಿರದ. ಹೌದಾ?
ನಿನ್ನ ಭಕ್ತಿಗೆ ಏನು ಕರೆದಾರಿ ಅಪ್ಪ?
ಹೌದು ಹೌದು ಹೌದು.
ಆ ಏ ಜಗದೊಡೆಯ ಪಂಡರಿನಾಥ, ದೀನ ದಯಾಳು ವೈಕುಂಠನಾಥ, ಎಲ್ಲಿದ್ದಪ್ಪ?
ಹಾ ಹಾ.
ಧರ್ಮ ಹಾಳಾಗುವ ಪ್ರಸಂಗ ಬತ್ತು.
ಹೌದು ಹೌದು.
ಬೆಕ್ಕ ಎಯ್ದ ಮರಿ ಹಸಿ ಗಡಿಗೆ ಒಳಗಿಟ್ಟದ ನೋಡಿಲ್ಲ, ನಾ ಮರುವಿಗೆ ಬಿದ್ದಿದಪ್ಪ, ಬೆಂಕಿ ಒಳಗೆ ಸುಳ್ಳಗತ್ತವ. ಆ ಮರುಗಳು ಉಳಿಸು ಭಾರ ನಿಂದು, ಒಂದು ವೇಳೆ ಗಡಿಗೆ ಒಳಗಿನ ಮರುಗಳು ಸತ್ತು ಅಂದ್ರೆ ಇದೇ ಅವಾಗ ನಾ ಪ್ರಾಣ ಕೊಡುತ್ತಂದ.
ಹೌದು ಹೌದು ಹೌದು.
ಅವಾಗ ಜಗತ್ತದ ಒಡೆಯ ಭಕ್ತ ವತ್ಸಲ ಕರುಣಾನಿಧಿ ಪಾಂಡುರಂಗದ ಅರುವೈತು. ತಥಾಸ್ತು ಅಂದ. ಗಡಿಗೆಲ್ಲ ಸುಟ್ಟು ಹೊರಗೆ ತೆಗೆದು ನೋಡ್ತಾನ, ಎಲ್ಲ ಗಡಿಗೆ ಬಿಚ್ಚಿ ಬಿಚ್ಚಿ ಯಾ ಗಡಿಗೆಯಾಗ ಮರುಗಳಿದ್ದು ಆ ಗಡಿಗೆಯಾಗ ಕೈ ಹಾಕಿ ತೆಗಿತಾನ, ಸಾಕ್ಷಾತ್ ಜೀವಂತ ಮರುಗಳು ಹೊರಗೆ ಬಂದವ. ಇದು ದೇವರು ಮಾಡುದ ಏನ ಭಕ್ತ ಮಾಡುದು ವಿಚಾರ ಮಾಡಿ.
ಹೌದು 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 ಹೌದು.
ಬಂದಿದಿ ಬಂದಿದಿ ಯಾನ್ ಹೇಳ್ದಿ, ದಾಮಾಜಿ ಪಂತ ಯಪ್ಪ ಕೋಟ ಬೋಲಪ್ಪಣ್ಣ ರೇಟುನು ಬೋಲ್.
ಹೌದಾ? ಹೌದು ಹೌದು.
ಸುಳ್ಳು ಮಾತಾಡು, ಸತ್ಯದ ಎದೆ ಮ್ಯಾಗ ಒದ್ದಂಗೆ ಆಗಿರ್ಬೇಕು ಅಂತ ಸುಳ್ಳು ಮಾತಾಡು.
ಹೌದಾ? ಹೌದು ಹೌದು.
ಈ ಪದ್ಯ ಆದ ಬಳಿಕ ನಿಮಗೆಲ್ಲ ಮನಸ್ಸಿಗೆ ಮುಟ್ಟುವಂಗ ಇದೇನೋ ಪುಣ್ಯಭೂಮಿ ನೀವು ಎಲ್ಲಿ ಕೂತಿರೋಡು.
ಹೌದು.
ಈ ಮನತಾನದವರು ಭಕ್ತರು ಕುಂಚನೂರ ಮಾದಣ ಮಲಕಾರ ಸಿದ್ಧ ದೇವರ ಭಕ್ತರಿಗೆ ತಿಳಿಲಾರ್ದಂಗ ಒಂದು ಪಾವಾಡ ಇದೇ ಮನೆತಾನದಾಗ ಇದೇ ಮನೆ ಒಳಗೆ ನಡೆದು ಹೋಗ್ಯದ.
ಹೌದು. ಹೌದು. ಹೌದು.
ಈ ಪದ್ಯ ಆದ ಬಳಿಕ ನಿಮಗೆಲ್ಲ ದೃಷ್ಟಾಂತ ಮುಖಾಂತರವಾಗಿ ಹೇಳ್ತಿರ್ತವೆ, ಶಾಂತ ರೀತಿಯಿಂದ ಕೂತು ಕೇಳಬೇಕು.
ಆಗಲಪ್ಪ ಗುರು. ಅರಕೆರಾರು ಮನೆ ಬೆವರಿಗೆ ಗುರು ಮನೆ ಮೂಲ ಠಿಕಾಣ. ತಮ್ಮ ತಮ್ಮ ಮಕ್ಕಳಿಗೆ ತಾವೇ ಕರೆದು ಮಾಡ್ಯಾರವೇ ಚೋಣ.